ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ನಾಲ್ಕರಲ್ಲಿ ಆಧುನಿಕ ಜಗತ್ತಿನ ಇತಿಹಾಸದಲ್ಲಿ ಆರಂಭದಿಂದ ನೋಡ್ತಾ ಇದ್ದೇವೆ. ಮುಖ್ಯವಾದ ಪ್ರಶ್ನೆಗಳನ್ನು ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೆ. ಇವತ್ತು ಒಂದರ ನಂತರ ಒಂದು ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಮೊದಲಿಗೆ ನಾವು ನೋಡಬೇಕಾಗಿರುವಂಥದ್ದು ಪುನರುಜ್ಜೀವನ ಉಂಟಾಗಲು ಕಾರಣಗಳು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಕೋರ್ಸ್ ನಾಲ್ಕರಲ್ಲಿ, ಇತಿಹಾಸದ ಕೋರ್ಸ್ ನಾಲ್ಕರಲ್ಲಿರುವಂಥದ್ದು ಪುನರುಜ್ಜೀವನ ಉಂಟಾಗಲು ಕಾರಣಗಳನ್ನು ಕೇಳಿದ್ದಾರೆ. ಹಾಗೆಯೇ ಪುನರುಜ್ಜೀವನದ ಕೊಡುಗೆಗಳು ಕೂಡ ಇದರಲ್ಲಿ important ಆಗಿರುವಂಥದ್ದು, ಹಾಗೂ ಪುನರುಜ್ಜೀವನದ ಪರಿಣಾಮವನ್ನು ಕೂಡ ಓದ್ಕೊಳ್ಬೇಕಾಗ್ತದೆ. ಈಗ ನಾವು ಮೊದಲಿಗೆ ಅದರ ವಿಷಯವನ್ನು ತಿಳ್ಕೊಳ್ಳುವ. ಪುನರುಜ್ಜೀವನ ಅಂದರೆ ಏನು? ಪುನರುಜ್ಜೀವನ ಅಂದರೆ ಮರುಹುಟ್ಟು ಅಂತ ಹೇಳ್ತೇವೆ. ತುಂಬ ಕಡೆಗಳಲ್ಲಿ ನಾವು ಹೇಳೋದನ್ನು ಕೇಳಿರ್ಬೋದು, ಪುನರ್ಜನ್ಮವಾಗಿ ಬಂದಿದ್ದಾರೆ ಅಂದರೆ ಮತ್ತೊಮ್ಮೆ ಹುಟ್ಟಿ ಬಂದಿದ್ದಾರೆ ಎನ್ನುವಂಥದ್ದು, ಮರುಹುಟ್ಟು ಅಂತ ಹೇಳುವಂಥದ್ದು. ಇಲ್ಲಿ ಯಾರ ಮರುಹುಟ್ಟು ಆಗಿದೆ? ಮಧ್ಯಯುಗದ ಅಂತ್ಯದಲ್ಲಿ ಯುರೋಪಿಯನ್ನರಲ್ಲಿ ಕಂಡುಬಂದಂತಹ ಭೌತಿಕ ಬದಲಾವಣೆ ಇಲ್ಲಿ ಪುನರ್ಜನ್ಮ ಅಂತ ಹೇಳ್ತಾ ಇದ್ದಾರೆ. ಮಧ್ಯಯುಗದ ಅಂತ್ಯಕ್ಕೆ ಯುರೋಪಿಯರನಲ್ಲಿ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯ ಕಲೆಗಳ ಅಧ್ಯಯನದಲ್ಲಿ ಪುನರ್ಜನ್ಮವಾಯಿತು ಅಂತ ಹೇಳ್ತಾ ಇದ್ದಾರೆ. ಈ ಪುನರ್ಜನ್ಮ ಆಗಿರುವಂಥದ್ದು, ಪುನರುಜ್ಜೀವನದ ಲಕ್ಷಣಗಳೇನು? ಪುನರುಜ್ಜೀವನದ ಲಕ್ಷಣಗಳೆನ್ನುವಂಥದ್ದು ಮಾನವೀಯತೆ, ಕುತೂಹಲತೆ, ವಿಮರ್ಶಾ ವಿಮರ್ಶಾಕ ಪ್ರವೃತ್ತಿ, ಸ್ವತಂತ್ರ ಆಲೋಚನೆ. ಪುನರುಜ್ಜೀವನದ ಲಕ್ಷಣಗಳನ್ನು ಕೇಳಿದರೆ ನಾವು ಈ ನಾಲ್ಕು ಪಾಯಿಂಟ್ಸ್ಗಳನ್ನು ಬರಿಬೇಕು. ಒಂದು ಮಾನವೀಯತೆ, ಪುನರುಜ್ಜೀವನದ ಲಕ್ಷಣಗಳು ಒಂದು ಮಾನವೀಯತೆ, ಎರಡು ಕುತೂಹಲತೆ, ಎರಡು ಕುತೂಹಲತೆ, ಮೂರು ವಿಮರ್ಶಾಕ ಪ್ರವೃತ್ತಿ, ಮೂರು ವಿಮರ್ಶಾರ್ಕ ಪ್ರವೃತ್ತಿ, ನಾಲ್ಕು ಸ್ವತಂತ್ರ ಆಲೋಚನೆ, ಸ್ವತಂತ್ರ ಆಲೋಚನೆ. ಮಾನವೀಯತೆ ಅಂತ ಹೇಳಿದರೆ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮಾನವೀಯತೆ ಗುಣ ಇರಬೇಕು. ಏನಾದರೂ ಒಂದೊಬ್ಬರು ಕಷ್ಟದಲ್ಲಿದ್ದಾರೆ ಅಂತಾದರೆ ಆಗ ನಾವೊಂದು ಸಹಾಯ ಮಾಡುವಂಥ ಒಂದು ಮಾನವೀಯ ಗುಣ ನಮ್ಮಲ್ಲಿರಬೇಕು. ಕುತೂಹಲತೆ ಎನ್ನುವಂಥದ್ದು ಪ್ರಾಚೀನ ಲ್ಯಾಟಿನ್ ಕಲೆಗಳಲ್ಲಿ ಆಸಕ್ತಿ ಬೆಳೆಸಿ ಅವರನ್ನು ಅದರಲ್ಲಿ ತೊಡಗಿಸಿಕೊಳ್ಳುವಂಥದ್ದು ಇದೆಯಲ್ಲ, ಅದು ಒಂದು ಕುತೂಹಲತೆ ಅಂತ. ವಿಮರ್ಶಾತ್ಮಕ ಪ್ರವೃತ್ತಿ ಎಲ್ಲದರ ಸತ್ಯಾಸತ್ಯತೆಯನ್ನು ಕಂಡುಕೊಳ್ಳುವುದು, ವಿಮರ್ಶೆ ಮಾಡುವಂಥದ್ದು. ಯಾವುದೇ ಒಂದು ವಿಚಾರ ನಮಗೆ ಗೊತ್ತಾದ ತಕ್ಷಣ ಅದನ್ನೇ ನಂಬುವಂಥದ್ದಲ್ಲ, ಅದನ್ನು ಸ್ವಲ್ಪ ವಿಚಾರ ಮಾಡಿ ವಿಮರ್ಶೆ ಮಾಡಿ ನಂತರ ಅದನ್ನು ತಿಳ್ಕೊಳ್ಬೇಕು. ಸ್ವತಂತ್ರ ಆಲೋಚನೆ, ವೈಜ್ಞಾನಿಕವಾಗಿ ಹಾಗೂ ಪ್ರಯೋಗಶೀಲವಾಗಿ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳುವಂಥದ್ದು ಸ್ವತಂತ್ರ ಆಲೋಚನೆಗಳಿಗೆ ಬರ್ತದೆ. ಇವಿಷ್ಟು ಪುನರುಜ್ಜೀವನದ ಲಕ್ಷಣಗಳಿಗೆ ಬರ್ತದೆ. ಮಾನವೀಯತೆ, ಕುತೂಹಲತೆ, ವಿಮರ್ಶಾ ವಿಮರ್ಶಾರ್ಕ ಪ್ರವೃತ್ತಿ, ಸ್ವತಂತ್ರ ಆಲೋಚನೆ. ಮೊದಲನೇದಾಗಿ ಪುನರುಜ್ಜೀವನ ಉಂಟಾಗಲು ಕಾರಣ. ಇದು ಬ್ಲಾಕ್ ಒಂದರಲ್ಲಿ ಮೊದಲ ಘಟಕದಲ್ಲಿದ್ದೇವೆ ನಾವೀಗ.
ಒಂದೊಂದೇ ಘಟಕವನ್ನು ಸರಿಯಾಗಿ ತಿಳಿತಾ ಹೋಗುವ. ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಒಂದು, ಕಾನ್ಸ್ಟೆಂಟಿನೋಪಲ್ ನಗರದ ಪತನ. ಪಾಯಿಂಟ್ಸನ್ನು ಮೊದಲಿಗೆ ಬಾಯ್ಪಾಠ ಮಾಡಿಕೊಳ್ಳುವ, ಪಾಯಿಂಟ್ಸನ್ನು ಮೊದಲಿಗೆ ಕಲಿತು ನಂತರ ಅದರ ವಿವರಣೆಯನ್ನು ಕಲಿತುಕೊಳ್ಳುವ. ಸ್ನೇಹಿತರೆ, ನಾನು ಪಾಯಿಂಟ್ಸನ್ನು ಹೇಳ್ತೇನೆ, ನೀವು ಕೂಡ ನನ್ನ ಜೊತೆಗೆ ಪಾಯಿಂಟ್ಸನ್ನು ಹೇಳಬೇಕು. ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಯಾವುದು? ಒಂದು, ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಆಯಿತು. ಎರಡು, ಧರ್ಮಯುದ್ಧಗಳು. ಎರಡು, ಧರ್ಮ ಯುದ್ಧಗಳು. ಮೂರು, ಭೌಗೋಳಿಕ ಸಂಶೋಧನೆಗಳು. ಮೂರು, ಭೌಗೋಳಿಕ ಸಂಶೋಧನೆಗಳು. ನಾಲ್ಕು, ಚರ್ಚಿನ ಪತನ. ನಾಲ್ಕು, ಚರ್ಚಿನ ಪತನ. ಐದು, ರಾಷ್ಟ್ರ ರಾಜ್ಯಗಳ ಏಳಿಗೆ. ರಾಷ್ಟ್ರ ರಾಜ್ಯಗಳ ಏಳಿಗೆ. ಆರು, ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ. ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ. ಏಳು, ಮುದ್ರಣ ಯಂತ್ರದ ಸಂಶೋಧನೆ. ಮುದ್ರಣ ಯಂತ್ರದ ಸಂಶೋಧನೆ. ಎಂಟು, ವಿಶ್ವವಿದ್ಯಾನಿಲಯಗಳ ಉಗಮ. ವಿಶ್ವವಿದ್ಯಾನಿಲಯಗಳ ಉಗಮ. ಒಂಬತ್ತು, ರಾಜರ, ಪೋಪರ ಮತ್ತು ಸರದಾರರ ಪ್ರೋತ್ಸಾಹ. ರಾಜರ, ಪೋಪರ ಮತ್ತು ಸರದಾರರ ಪ್ರೋತ್ಸಾಹ. ಹತ್ತು, ಉಳಿಗಮಾನ್ಯ ಪದ್ಧತಿ. ಹತ್ತು, ಉಳಿಗ ಮಾನ್ಯ ಪದ್ಧತಿ. ಹನ್ನೊಂದು, ಇಟಲಿಯ ಪರಿಸರ. ಹನ್ನೊಂದು, ಇಟಲಿಯ ಪರಿಸರ. ಹನ್ನೆರಡು, ಇಟಲಿಯ ಶ್ರೀಮಂತಿಕೆ. ಹನ್ನೆರಡು ಯಾವುದು? ಇಟಲಿಯ ಶ್ರೀಮಂತಿಕೆ. ಹದಿಮೂರು, ರಾಷ್ಟ್ರೀಯತೆಯ ಸ್ಫೂರ್ತಿ. ಹದಿಮೂರು, ರಾಷ್ಟ್ರೀಯತೆಯ ಸ್ಫೂರ್ತಿ. ಹದಿನಾಲ್ಕು, ಮಧ್ಯಮ ವರ್ಗದ ಉದಯ. ಹದಿನಾಲ್ಕು, ಮಧ್ಯಮ ವರ್ಗದ ಉದಯ. ಹದಿನೈದು, ಮಾನವತಾವಾದಿಗಳ ತವರು ಮನೆ ಇಟಲಿ. ಮಾನವತಾವಾದಿಯವರ ತವರು ಮನೆ ಇಟಲಿ. ಹದಿನೈದು ಪಾಯಿಂಟ್ಸ್ ಆಯಿತು ನಮಗೆ. ಅದರಲ್ಲಿ ಹದಿನೈದು ಪಾಯಿಂಟ್ಸ್ಗಳಿದೆ. ಪುನರುಜ್ಜೀವನಕ್ಕೆ ಉಂಟಾಗಲು, ಪುನರುಜ್ಜೀವನ ಉಂಟಾಗಲು ಕಾರಣ ಅಂತ ಬಂದಾಗ ನಮಗೆ ಎಷ್ಟು ಪಾಯಿಂಟ್ ಸಿಕ್ಕಿತು? ಹದಿನೈದು ಪಾಯಿಂಟ್ ಸಿಕ್ಕಿತು. ನಾಲ್ಕರಿಂದ ಐದು ಪುಟವನ್ನು ಬರೀಲಿಕ್ಕೆ ತುಂಬಾ ಪಾಯಿಂಟ್ಸ್ಗಳಿದೆ. ಅದರಿಂದ ಆರಾಮದಲ್ಲಿ ಎಲ್ಲ ಪಾಯಿಂಟ್ಸನ್ನು ಬರೆದು ನಾವು ವಿವರಣೆಯನ್ನು ಕೊಡಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ. ಹೆಚ್ಚು ಪಾಯಿಂಟ್ಸ್ ಇದ್ದರೆ ನಮಗೆ ಹೆಚ್ಚು ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಪುನರುಜ್ಜೀವನ ಉಂಟಾಗಲು ಕಾರಣ ಮೊದಲನೆಯದಾಗಿ ಕಾನ್ಸ್ಟೆಂಟಿನೋಪಲ್ ನಗರದ ಪತನ. ಆ ನಗರ ಪತನ ಆಯಿತು. ಕಾನ್ಸ್ಟೆಂಟಿನೋಪಲ್ ಎನ್ನುವಂಥ ನಗರ ಇದೆಯಲ್ಲ, ಅದು ಪತನ ಆದ ಕಾರಣವೇ ಒಂದು ಹೊಸ ಒಂದು ನಗರ ಉದ್ಭವವಾಯಿತು, ಒಂದು ಹೊಸ ನಗರಕ್ಕೆ ಜನ್ಮ ಬಂತು ಅಂತ ಹೇಳ್ತಾ ಇದ್ದಾರೆ. ಕಾನ್ಸ್ಟೆಂಟಿನೋಪಲ್ ನಗರವು ಮಧ್ಯಯುಗದಲ್ಲಿ ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಅದು ರೋಮ್ನ ರಾಜಧಾನಿ ಅದು. ಯಾವುದು? ಕಾನ್ಸ್ಟಂಟಿನೋಪಲ್ ಎನ್ನುವಂಥ ನಗರ ಪತನ ಆಯ್ತಲ್ವ, ಆ ಒಂದು ನಗರ ರೋಮ್ ಸಾಮ್ರಾಜ್ಯದ ರಾಜಧಾನಿ ಅಂತೆ ಅದು. ಅದು ತುಂಬ ಪ್ರಸಿದ್ಧವಾದಂಥ, ರಾಜ್ಯದಲ್ಲಿಯೇ ತುಂಬ ಪ್ರಪಂಚದಲ್ಲಿಯೇ ಅತ್ಯಂತ ಪ್ರಸಿದ್ಧವಾದಂತಹ ಒಂದು ನಗರ ಅಂತ ಹೇಳ್ತಾ ಇದ್ರು. ಅಲ್ಲಿ ಸಾಂಸ್ಕೃತಿಕ, ಶೈಕ್ಷಣಿಕ ಹಾಗೂ ವಾಣಿಜ್ಯ ಕೇಂದ್ರವಾಗಿ ಕಾನ್ಸ್ಟಂಟಿನೋಪಲ್ ನಗರ ಬೆಳೆದಿತ್ತದು. ಅಷ್ಟು ಪ್ರಸಿದ್ಧ ಆಗಿತ್ತದು. ಕಾನ್ಸ್ಟಂಟಿನೋಪಲ್ ನಗರ ಅಂತ ಹೇಳಿದರೆ ಸಾಮಾನ್ಯ ನಗರ ಅಲ್ಲ, ಅದು ತುಂಬಾ ಪ್ರಸಿದ್ಧವಾಗಿತ್ತು. ಆಗ ಅಲ್ಲಿ ಅಟೋಮನ್ ಟರ್ಕರು ಕಾನ್ಸ್ಟಂಟಿನೋಪಲ್ ನಗರವನ್ನು ಏನು ಮಾಡಿದರು? ಆಕ್ರಮಿಸಿಕೊಳ್ತಾರೆ. ಆಕ್ರಮಿಸಿಕೊಂಡಾಗ ರೋಮನ್ ಚಕ್ರಾಧಿಪತ್ಯವನ್ನು ನಾಶ ಮಾಡ್ತಾರೆ. ಟರ್ಕಿ ಸುಲ್ತಾನ ಧಾರ್ಮಿಕ ಪ್ರವೃತ್ತಿ ಉಳ್ಳವನು. ಅವನು ಅಲ್ಲಿ ಒಂದು ಟರ್ಕಿ ಟರ್ಕಿ ಸುಲ್ತಾನ ಇದ್ದ. ಅವನು ಧಾರ್ಮಿಕ ಪ್ರವೃತ್ತಿಯನ್ನು ಹೊಂದಿದ್ದ, ಆದರೆ ತುಂಬ ಕ್ರೂರಿಯಾಗಿದ್ದ. ಮತಾಂಧರು ಆದ ಟರ್ಕರು ಕಾನ್ಸ್ಟಂಟಿನೋಪಲ್ನಲ್ಲಿ ನೆಲೆಸಿದ್ರು. ಯಾರು? ಈ ಟರ್ಕಿ ಸುಲ್ತಾನರಿದ್ದಾರಲ್ವ, ಅವರು ಕಾನ್ಸ್ಟಂಟಿನೋಪಲ್ ನಗರದಲ್ಲಿ ಬಂದು ನೆಲೆಸ್ತಾರೆ. ಗ್ರೀಕ್ ಮತ್ತು ಲ್ಯಾಟಿನ್ ಪಂಡಿತರಿಗೆ ಕಿರುಕುಳವನ್ನು ಕೊಡ್ತಾ ಇದ್ರು. ಅಲ್ಲಿ ಅವರೇನು ಮಾಡಿದ್ರು, ಅಲ್ಲಿಗೆ ಬಂದು ಟರ್ಕಿ ಸುಲ್ತಾನರಲ್ಲಿಗೆ ಬಂದು ಗ್ರೀಕ್ ಮತ್ತು ಲ್ಯಾಟಿನ್ನ ಪಂಡಿತರಿದ್ರಲ್ಲ, ಅವರಿಗೆಲ್ಲ ಕಿರುಕುಳವನ್ನು ಕೊಡಲಿಕ್ಕೆ ಆರಂಭ ಮಾಡಿದರು. ಈ ಹಿಂಸೆಯನ್ನು ತಡೆಯಲಾರದೆ ಅವರೇನು ಮಾಡಿದರು, ತಮ್ಮ ಅಮೂಲ್ಯ ಗ್ರಂಥ ಭಂಡಾರದೊಂದಿಗೆ ಇಟಲಿ ಹಾಗೂ ಯುರೋಪಿನ ಇತರ ಭಾಗಗಳಿಗೆ ಓಡಿ ಹೋಗ್ತಾರೆ. ಅಲ್ಲಿರುವವರೆಲ್ಲ ಯಾರು? ಗ್ರೀಕ್ ಮತ್ತು ಲ್ಯಾಟಿನ್ ಪಂಡಿತರಿಗೆ ಕಿರುಕುಳ ಕೊಡ್ತಾ ಇದ್ರಲ್ಲ, ಅವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅವಾಗ ಏನು ಮಾಡಿದರು, ಈ ಗ್ರೀಕರು ಮತ್ತು ಲ್ಯಾಟಿನ್ನ ಪಂಡಿತರೆಲ್ಲ ಕಿರುಕುಳವನ್ನು ತಡೆಯಲಾರದೆ, ಹಿಂಸೆ ತಡೆಯಲಾರದೆ ಅವರ ಮುಖ್ಯ ಮುಖ್ಯ ಗ್ರಂಥ ಎಲ್ಲ ಇರ್ತದೆ. ಈಗ ಪಂಡಿತರ ಹತ್ರ ಎಲ್ಲ ಮೊದಲೆಲ್ಲ ನಾವು ನೋಡಿದರೆ ಪಂಡಿತರ ಹತ್ರ ಎಲ್ಲ ಬೇರೆ ಬೇರೆ ಗ್ರಂಥಗಳೆಲ್ಲ ಇತ್ತು. ಆ ಬ್ರನ್ ಗ್ರಂಥ ಭಂಡಾರವನ್ನೆಲ್ಲ ಎಲ್ಲ ತೆಗೆದುಕೊಂಡು ಹೋಗ್ತಾರೆ ಅವರು, ಅಲ್ಲಿಂದ ಹೋಗ್ತಾರೆ. ಇಟಲಿ ಹಾಗೂ ಯುರೋಪಿನ ಇತರ ಭಾಗಗಳಿಗೆ ಅವರು ಓಡಿ ಹೋಗ್ತಾರೆ. ಎಲ್ಲಿ ಸೇಫ್ ಆಗಿ ಕಾಣ್ತದೆ ಅವರಿಗೆ ಅಲ್ಲಿಗೆ ಹೋಗ್ತಾರೆ. ಲ್ಯಾಟಿನ್ ಗ್ರಂಥ ಭಂಡಾರವನ್ನು ಪ್ರಚಾರ ಕೂಡ ಮಾಡ್ತಾರೆ. ಹೀಗೆ ಬೇರೆ ಬೇರೆ ಕಡೆಗೆ ಹೋಗ್ತಾರೆ ಈ ಪಂಡಿತರು. ನಂತರ ಅವರು ಗ್ರಂಥವನ್ನು ಪ್ರಚಾರ ಮಾಡ್ತಾರೆ. ಅವರು ಅನೇಕ ಕಲಿಕಾ ಕೇಂದ್ರಗಳನ್ನು ತೆರೆದು ಇವರಲ್ಲಿ ಬಹುತೇಕರು ಇಟಲಿಯ ಫ್ಲಾರೆನ್ಸ್, ಜಿನೋವಾ, ರೋಮ್, ವೆನಿಸ್ ನಗರಗಳಿಗೆ ಬಂದು ನೆಲೆಸಿ ಗ್ರೀಕ್ ಮತ್ತು ಲ್ಯಾಟಿನ್ ವಿದ್ಯಾ ಕೇಂದ್ರಗಳನ್ನು ಕೂಡ ತೆರೀತಾರೆ. ಅಲ್ಲಿಂದ ಹೋಗ್ತಾರಲ್ವಾ ಕಾನ್ಸ್ಟಂಟಿನೋಪಲ್ ನಗರಕ್ಕೆ ಟರ್ಕಿಯರು ಬಂದ ನಂತರ, ಟರ್ಕಿ ಸುಲ್ತಾನ ಬಂದಾಗ ಅವನು ತುಂಬ ಹಿಂಸೆ ಮಾಡ್ತಾ ಇದ್ದ, ಹಿಂಸಾತ್ಮಕವಾಗಿ ಕೆಲಸ ಮಾಡ್ತಾ ಇದ್ದ. ಇದರಿಂದ ಅಲ್ಲಿನ ಗ್ರೀಕ್ನ ಮತ್ತು ಲ್ಯಾಟಿನ್ನ ಪಂಡಿತರು ಏನು ಮಾಡ್ತಾರೆ, ಅಲ್ಲಿಂದ ಬೇರೆ ಬೇರೆ ಜಾಗಗಳಿಗೆ, ಸೇಫ್ ಇರುವಂಥ ಜಾಗಗಳಿಗೆ ಓಡಿ ಹೋಗ್ತಾರೆ ತಮ್ಮ ಗ್ರಂಥಗಳನ್ನು ಹಿಡ್ಕೊಂಡು. ನಂತರ ಅವರು ಗ್ರಂಥದ ಪ್ರಚಾರ ಮಾಡ್ತಾರೆ. ಮತ್ತು ಅವರು ಎಲ್ಲಿ ಉಳ್ಕೊಂಡಿರ್ತಾರೆ ಅಲ್ಲಿಯೇ ಒಂದು ಇದನ್ನು ತೆರೀತಾರೆ ಅಂತ ಕಲಿಕಾ ಕೇಂದ್ರ, ಅಂದರೆ ಶಾಲೆ. ಆಗಿನ ಕಾಲದಲ್ಲಿ ಒಂದು ಕಲಿಕಾ ಕೇಂದ್ರವನ್ನೆಲ್ಲ ತೆರೀತಾರೆ, ವಿದ್ಯಾ ಕೇಂದ್ರಗಳನ್ನೆಲ್ಲ ಓಪನ್ ಮಾಡ್ತಾರೆ. ಹೀಗೆ ಗ್ರೀಕ್ ಮತ್ತು ಲ್ಯಾಟಿನ್ ಸಾಹಿತ್ಯವನ್ನು ಆಸಕ್ತಿಯಿಂದ ಕಲಿತ ಐರೋಪ್ಯದ ಜ್ಞಾನ ದಿಗಂತ ದಿಗಂತ ವಿಸ್ತರಿಸಿತು. ಅವರ ಒಂದು ವಿಚಾರಶೀಲ ವಿಚಾರಶೀಲರಾದರು. ನವ ವಿಚಾರ, ಅವರು ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಂಡ್ರು ಅವರೆಲ್ಲ. ನಂತರ ಅದರ ಫಲವಾಗಿ ಏನಾಯಿತು? ಪುನರುಜ್ಜೀವನ ಚಳುವಳಿ ಹುಟ್ಟುಕೊಂಡಿತು. ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಇದುವೇ ಮುಖ್ಯ ಕಾರಣ ಆಯಿತು. ಕಾನ್ಸ್ಟೆಂಟಿನೋಪಲ್ ನಗರ ಪತನ ಆಯ್ತಲ್ವ, ಇದೇ ಕಾರಣದಿಂದಾಗಿ ಪುನರುಜ್ಜೀವನ ಉಂಟಾಗಲಿಕ್ಕೆ ಒಂದು ಮುಖ್ಯ ಕಾರಣ ಅಂತ ಹೇಳಿದರೆ ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಆದ್ದರಿಂದ. ಎರಡನೇದಾಗಿ ಧರ್ಮಯುದ್ಧಗಳು. ಧರ್ಮದಲ್ಲಿ ಯುದ್ಧಗಳೆಲ್ಲ ಆಗಲಿಕ್ಕೆ ಆರಂಭವಾಯಿತು. ಈ ಯುದ್ಧದಿಂದಾಗಿ ಕೂಡ ಪುನರುಜ್ಜೀವನ ಆಯಿತು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದರೆ, ಮಧ್ಯಯುಗದಲ್ಲಿ ಏಷ್ಯಾ ಮೈನರ್ನಲ್ಲಿದ್ದಂತಹ ಕ್ರ ಒಂದು ಕ್ರೈಸ್ತರ ಪವಿತ್ರ ಸ್ಥಳಗಳ ರಕ್ಷಣೆಗಾಗಿ ಕ್ರಿಶ್ಚಿಯನ್ ಮತ್ತು ಅರಬ್ಬರ ನಡುವೆ ಧರ್ಮಯುದ್ಧ ಆಗ್ತದೆ. ಕ್ರೈಸ್ತ ಧರ್ಮದ ಪವಿತ್ರ ಸ್ಥಳವನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಕ್ರಿಶ್ಚಿಯನ್ ಮತ್ತು ಅರಬ್ಬರ ನಡುವೆ ಏನಾಗ್ತದೆ? ಧರ್ಮದಲ್ಲಿ ಯುದ್ಧಗಳು ನಡೀತದೆ. ಕ್ರೈಸ್ತರು ಏನು ಮಾಡ್ತಾರೆ? ತಮ್ಮ ಪವಿತ್ರ ನಾಡನ್ನು ರಕ್ಷಿಸಿಕೊಳ್ಬೇಕು, ನಮ್ಮ ಮನೆ ಮಠಗಳನ್ನು ಬಿಟ್ಟು ಏನು ಮಾಡ್ತಾರೆ? ತೊರೆದು ಅರಬ್ಬರೊಡನೆ ಹೋರಾಟಕ್ಕೆ ಇಳಿತಾರೆ. ಇಲ್ಲಿ ಕ್ರೈಸ್ತರು ಏನು ಮಾಡ್ತಾರೆ? ನನ್ನ ನಮ್ಮ ಪವಿತ್ರ ಜಾಗವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿ ಹೋರಾಟಕ್ಕೆ ಇಳಿತಾರೆ. ಹೀಗೆ ಧರ್ಮಯುದ್ಧಗಳು ಐರೋಪ್ಯರಿಗೆ ದೂರ ಉಳಿದಿದ್ದ ಐರೋಪ್ಯರಿಗೆ ಹೊಸ ಜನ, ಸಂಸ್ಕೃತಿ, ನಾಗರಿಕತೆಗಳ ಪರಿಚಯ ಕೂಡ ಆಗ್ತದೆ ಈ ಧರ್ಮಯುದ್ಧದಿಂದಾಗಿ. ಧರ್ಮಯುದ್ಧಗಳು ಐರೋಪ್ಯವನ್ನು ಪರಿಚಯಿಸಿದವು. ಅವೆಲ್ಲ ಕೂಡ ಅವರ ಜ್ಞಾನ ದಿಗಂತ ಒಂದು ವೃದ್ಧಿಸಿ ಅವರ ಜ್ಞಾನ ಎಲ್ಲ ಹೆಚ್ಚಿಸಲಿಕ್ಕೆ ಕಾರಣ ಆಯಿತು. ಧರ್ಮಯುದ್ಧಗಳಲ್ಲಿ ಶ್ರೀಮಂತ ಮನೆತನ ಮನೆಯವರು ಹತರಾದರು. ಉಳಿಗಮಾನ್ಯ ಪದ್ಧತಿ ಅಂತ್ಯಗೊಂಡಿತು. ಅವಾಗೇನಾಯಿತು? ಈ ಧರ್ಮಯುದ್ಧ ನಡೆದು ಉಳಿಗಮಾನ್ಯ ಪದ್ಧತಿ ಎಲ್ಲ ಇತ್ತಲ್ಲ, ಅದೆಲ್ಲ ಕೊನೆಗೊಳ್ತದೆ. ಶ್ರೀಮಂತರೆಲ್ಲ ಮರಣವನ್ನು ಹೊಂದ್ತಾರೆ. ಎಲ್ಲ ಶ್ರೀಮಂತರ ಮರಣದ ನಂತರ ಆ ಸ್ಥಾನದಲ್ಲಿ ಮಧ್ಯಮ ವರ್ಗದವರು ಹುಟ್ಟುತ್ತಾರೆ. ಮಧ್ಯಮ ವರ್ಗದವರು ಏನು ಮಾಡ್ತಾರೆ? ವಾಣಿಜ್ಯ, ವ್ಯಾಪಾರ ವಿಶೇಷ ಆಸಕ್ತಿಯನ್ನು ಅವರು ಹೊಂದಿರ್ತಾರೆ. ಹೀಗಾಗಿ ನಗರಗಳು ಸ್ವಲ್ಪ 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 ಬ ಬೆಳಿಲಿಕ್ಕೆ ಆರಂಭವಾಗ್ತದೆ, ಸಂಸ್ಕೃತಿಯ ಕೇಂದ್ರಗಳು ಕೂಡ ಆಗ್ತದೆ. ಹೀಗೆ ಧರ್ಮಯುದ್ಧಗಳಿಂದಾಗಿ ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಆಯಿತು. ಒಂದು ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಆದ್ದರಿಂದ, ಎರಡು ಧರ್ಮಯುದ್ಧಗಳು ನಡೆದ್ರಿಂದ, ಮೂರು ಭೌಗೋಳಿಕ ಸಂಶೋಧನೆಗಳು, ಬ ಬೇರೆ ಬೇರೆ ರೀತಿಯ ಸಂಶೋಧನೆಗಳೆಲ್ಲ ಆಗಲಿಕ್ಕೆ ಆರಂಭವಾಯಿತು. ಐರೋಪ್ಯವು ಹೊಸ ನಾಡುಗಳ ಶೋಧನೆಯಲ್ಲಿ ತೊಡಗಿತು. ಕಾನ್ಸ್ಟೆಂಟಿನೋಪಲ್ ನಗರವನ್ನು ಮುತ್ತಿ ಅಲ್ಲಿನ ವ್ಯಾಪಾರಿ ಭೂಮಾರ್ಗವನ್ನು ಮುಚ್ಚಿ ಹಾಕಿದ್ರು. ಈಗ ಅಲ್ಲಿ ಹೋಗಲಿಕ್ಕೆ ದಾರಿ ಇಲ್ಲ. ವ್ಯಾಪಾರಕ್ಕೆ ಅಂತ ಇಟ್ಟಿದ್ದಂಥ ಮಾರ್ಗ ಎಲ್ಲ ಏನಾಯಿತು? ಕಾನ್ಸ್ಟೆಂಟಿನೋಪಲ್ ನಗರ ಪತನ ಆದ ತಕ್ಷಣ ಧರ್ಮಯುದ್ಧಗಳು ಕೂಡ ಆಯಿತು. ಆವಾಗ ಏನಾಯಿತು? ಅಲ್ಲಿನ ವ್ಯಾಪಾರ ಮಾಡುವಂತಹ ಮಾರ್ಗ, ವ್ಯಾಪಾರಕ್ಕಾಗಿ ಹೋಗುವಂಥ ಮಾರ್ಗ ಎಲ್ಲವನ್ನು ಕೂಡ ಮುಚ್ಚಿ ಹಾಕಿದ್ರು. ಐರೋಪ್ಯರು ಹೊಸ ನಾಡುಗಳ ಶೋಧನೆಯಲ್ಲಿ ತೊಡಗಿದ್ರು. ಇನ್ನು ಹೊಸತೊಂದು ನಾಡು ಬೇಕು ನಮಗೆ ವ್ಯಾಪಾರ ಮಾಡಲಿಕ್ಕೆ ಅಂತ ಹುಡುಕ್ತಾ ಇದ್ರು.
ರಾಜರು ಸರ ಸಹ ಅವರಿಗೆ ಸಹಾಯವನ್ನು, ಪ್ರೋತ್ಸಾಹವನ್ನೆಲ್ಲ ಮಾಡ್ತಾಯಿದ್ರು. ಐರೋಪ್ಯರಿಗೆ ಹೊಸ ಜನ ಸಂಸ್ಕೃತಿ, ನಾಡುಗಳ ಪರಿಚಯವಾದಂತೆ ಅವರ ಜ್ಞಾನ ಕೂಡ ಹೆಚ್ಚಾಗಿ ಬೌದ್ಧಿಕ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಕೂಡ ಆಯಿತು. ಅವರ ಜ್ಞಾನ ಸಂಪತ್ತುಗಳೆರಡೂ ಕೂಡ ವೃದ್ಧಿಸಿದವು. ಜ್ಞಾನವು ವೈಚಾರಿಕತೆಗೆ ತೆರವಾದರೆ ಸಂಪತ್ತು, ಕಲೆ, ಸಾಹಿತ್ಯ, ವಿಜ್ಞಾನಗಳ ಪೋಷಣೆ ಕೂಡ ನೆರವಾಯಿತು. ನಂತರ ಚರ್ಚಿನ ಪತನ ಆಯಿತು. ಪುನರುಜ್ಜೀವನ ಉಂಟಾಗಲಿಕ್ಕೆ ಒಂದು ಕಾರಣ ಕಾನ್ಸ್ಟೆಂಟಿನೋಪಲ್ ನಗರದ ಪತನ, ಎರಡು ಧರ್ಮಯುದ್ಧಗಳು, ಮೂರು ಭೌಗೋಳಿಕ ಅಂಶಗಳು, ಸಂಶೋಧನೆಗಳು, ಭೌಗೋಳಿಕ ಸಂಶೋಧನೆಗಳು, ನಾಲ್ಕು ಚರ್ಚಿನ ಪತನ. ಚರ್ಚಿನ ಪತನ ಅದು ಕೂಡ ಒಂದು ಪುನರುಜ್ಜೀವನ ಆಗಲಿಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಮಧ್ಯಯುಗದಲ್ಲಿ ಚರ್ಚ್ ಮಾನವನ ಭೌತಿಕ ಕ್ಷೇತ್ರ, ಅಲ್ಲಿಗೆ ಕಡಿವಾಣ ಹಾಕಿದ್ರು. ಮಾನವನ ಮಾನವ ಸ್ವತಂತ್ರವಾಗಿ ಯೋಚಿಸಲು ಮತ್ತು ಚರ್ಚಿಸಲು ಚರ್ಚ್ ಅವಕಾಶ ಕೊಟ್ಟಲೇ ಇಲ್ಲ, ಕೊಟ್ಟಿರಲಿಲ್ಲ. ಯಾಕಂದರೆ ಅದು ಅಂಧಶ್ರದ್ಧೆಯನ್ನು ಬೋಧಿಸುವ ಕತ್ತಲೆಯಾಗಿತ್ತು. ಚರ್ಚಿನ ದಾಸತ್ಯವನ್ನು ದಾಸತ್ವ ಎಲ್ಲರಿಗೂ ಕೂಡ ಒಪ್ಪಬೇಕಿತ್ತು. ಚರ್ಚಿನಲ್ಲಿ ಏನು ಹೇಳ್ತಾರೆ ಅದನ್ನೇ ಒಪ್ಪಬೇಕಿತ್ತು ಅವರಿಗೆ. ಅಲ್ಲಿ ಯಾವುದೇ ರೀತಿಯ ನಮಗೆ ನಮ್ಮ ಒಂದು ಇಚ್ಛೆಯನ್ನು ಹೇಳುವಂಥದ್ದು, ನಮ್ಮ ಒಂದು ಯೋಚನೆಗಳನ್ನು ಹೇಳುವಂಥ ಅವಕಾಶ ಯಾರಿಗೂ ಕೂಡ ಇರಲಿಲ್ಲ. ಚರ್ಚ್ ಹೇಳಿದ್ದು ಸುಳ್ಳಾಗಿರಲಿ ಸತ್ಯ ಆಗಿರಲಿ ಎಲ್ಲವನ್ನು ಕೂಡ ನಂಬಲೇಬೇಕಿತ್ತು. ಆ ರೀತಿಯ ಪರಿಸ್ಥಿತಿ ಆವಾಗ ಇತ್ತು. ಮರುಪ್ರಶ್ನೆ ಮಾಡುವಂತಲೇ ಇರಲಿಲ್ಲ. ಯಾವುದನ್ನು ಮರುಪ್ರಶ್ನೆ ಮಾಡದೆ ಅಲ್ಲಿ ಅವರು ಒಪ್ಪಬೇಕಿತ್ತು. ಮುಕ್ತ ಚಿಂತನೆಗಳಾಗಲಿ ಅಥವಾ ಪ್ರಗತಿಗಾಗಲಿ ಅಲ್ಲಿ ಆಸ್ಪದ ಇರಲಿಲ್ಲ. ಲ್ಯಾಟಿನ್ ಸಾಹಿತ್ಯ ಅಧ್ಯಯನ ರಾಷ್ಟ್ರೀಯ ರಾಜರ ಪ್ರಾಬಲ್ಯದಿಂದಾಗಿ ಕ್ಯಾಥೋಲಿಕ್ ಚರ್ಚಿನ ಪ್ರಭಾವ ಕುಗ್ತಾ ಬಂತು. ನಂತರದ ದಿನಗಳಲ್ಲಿ ಏನಾಯಿತು, ಲ್ಯಾಟಿನ್ ಸಾಹಿತ್ಯ ಎಲ್ಲ ಬಂತಲ್ಲ, ಲ್ಯಾಟಿನ್ ಸಾಹಿತ್ಯ ಬರಲಿಕ್ಕೆ ಆರಂಭವಾದಾಗ ಈ ಒಂದು ಚರ್ಚಿನ ಒಂದು ಪ್ರಾಬಲ್ಯ, ಅವರ ಒಂದು ದರ್ಬಾರು ಇದೆಲ್ಲ ಕಡಿಮೆ ಆಗ್ತಾ ಹೋಯಿತು. ಈಗ ಮಾನವ ವೈಜ್ಞಾನಿಕವಾಗಿ ಚಿಂತಿಸಲು ಆರಂಭಿಸ್ತಾನೆ. ಕಲೆ, ಸಾಹಿತ್ಯ, ಮುಕ್ತ ಚಿಂತನೆ ಚರ್ಚ್ ಹಿಡಿತದಿಂದ ಎಲ್ಲ ಕೂಡ ಮುಕ್ತವಾಗ್ತದೆ. ಇದರಿಂದಾಗಿ ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಆಯಿತು. ಪುನರುಜ್ಜೀವನ ಉಂಟಾಗಲಿಕ್ಕೆ ಒಂದು ಕಾರಣ ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಆಯಿತು, ಎರಡು ಧರ್ಮಯುದ್ಧಗಳಾಯಿತು, ಮೂರು ಭೌಗೋಳಿಕ ಸಂಶೋಧನೆಗಳು, ನಾಲ್ಕು ಚರ್ಚಿನ ಪತನ, ಐದು ರಾಷ್ಟ್ರ ಮತ್ತು ರಾಜ್ಯಗಳ ಏಳಿಗೆ. ರಾಷ್ಟ್ರ ರಾಜ್ಯಗಳ ಏಳಿಗೆ ಕ್ಯಾಥೋಲಿಕ್ ಚರ್ಚಿನ ಪ್ರಭಾವ ಕ್ರಮೇಣ ಕುಗ್ಗಿ ಹೋಯಿತು. ನಗರ ರಾಜ್ಯ ಹಾಗೂ ಚರ್ಚ್ ರಾಜ್ಯ ಕಲ್ಪನೆ ಕೂಡ ಕೊನೆಗೊಳ್ತದೆ. ಆ ಒಂದು ಚರ್ಚಿನ ಪತನ ಕಡಿಮೆ ಆದ ಕೂಡಲೇ ಏನಾಯಿತು, ಈ ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಏಳಿಗೆ ಆಗಲಿಕ್ಕೆ ಆರಂಭ ಆಗ್ತದೆ. ರಾಷ್ಟ್ರ ಮತ್ತು ಧರ್ಮಗಳನ್ನು ಜನರ ಈ ಜನರು ಇಷ್ಟಪಡಲಿಕ್ಕೆ ಆರಂಭ ಮಾಡ್ತಾರೆ. ಚರ್ಚ್ ದಾಸ್ಯದಿಂದ ಮುಕ್ತರಾದಂತಹ ರಾಜರು ಕೂಡ ಪ್ರಬಲಗೊಂಡು ಅನೇಕ ರಾಷ್ಟ್ರಗಳನ್ನು ಕಟ್ತಾರೆ. ಹೀಗೆ ರಾಷ್ಟ್ರ ಮತ್ತು ರಾಜ್ಯಗಳ ಏಳಿಗೆ ಕೂಡ ಆಗ್ತದೆ. ಇನ್ನು ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ, ಆರನೇ ಪಾಯಿಂಟ್, ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ. ಮಧ್ಯಯುಗದ ಕೊನೆಯಲ್ಲಿ ವಿಚಾರವಾದಿಗಳ ಗುಂಪು ಹುಟ್ಟುತ್ತದೆ. ಇದು ಚರ್ಚ್ ವಿಚಾರಧಾರೆಯನ್ನು ವಿವೇಕ ಮಾಡ್ತದೆ. ಅದು ಅವರು ಸರ ಸಕಾರಣವಿಲ್ಲದೆ ಯಾವುದನ್ನು ಕೂಡ ಒಪ್ಪುತ್ತಿರಲಿಲ್ಲ. Dante, Peter Abelard, Roger Bacon, Erasmus ಚರ್ಚಿನ ಕುರುಡು ನಂಬಿಕೆಗಳನ್ನು ಬಯಲು ಕೂಡ ಮಾಡ್ತಾರೆ. ಸ್ವತಂತ್ರ ಚಿಂತನೆಗೆ ಕರೆಯನ್ನು ಕೊಡ್ತಾರೆ. ಅವರು ವಿಚಾರಶೀಲತೆ, ವಿಮರ್ಶಕತೆ, ಚಿ ಚಿಕಿತ್ಸಕ ಪ್ರವೃತ್ತಿ, ಈ ಒಂದು ವಿಚಾರವಂತಿಕೆ, ಮೂಢನಂಬಿಕೆಗಳ ಕಣ್ಮರೆಗೆ ಅವರು ಕಾರಣ ಆಗ್ತಾರೆ. ವೈಜ್ಞಾನಿಕ ಮನೋವೃತ್ತಿಗಳ ಬೆಳವಣಿಗೆ ಆಯಿತು. ಏಳನೇ, ಮುದ್ರಣ ಯಂತ್ರದ ಸಂಶೋಧನೆ. ಮುದ್ರಣ ಯಂತ್ರ ಹೆಚ್ಚು ಹೆಚ್ಚು ಸಂಶೋಧನೆಯನ್ನು, ಮುದ್ರಣ ಯಂತ್ರ ಆಗಿನ ಕಾಲದ ಸಂಶೋಧನೆ ಆಗ್ತದೆ. ಸಂಶೋಧನೆ ಆದ ನಂತರ ಏನಾಗ್ತದೆ, ಎಲ್ಲ ವಿಚಾರಗಳು ಮುದ್ರಿಸ್ಲಿಕ್ಕೆ ಆರಂಭ ಮಾಡಿದರು. ಆಗ ಜನರಿಗೆ ಹೆಚ್ಚು ಹೆಚ್ಚು ವಿಚಾರಗಳು ಸಿಗ್ತಾ ಇತ್ತು. ಈಗ ಅತ್ಯಧಿಕ ಸಂಖ್ಯೆಯಲ್ಲಿ ಲ್ಯಾಟಿನ್ ಗ್ರಂಥಗಳು, ನಿಯತಕಾಲಿಕ ಪತ್ರಿಕೆಗಳು, ವೃತ್ತಪತ್ರಿಕೆಗಳು ಮುದ್ರಣಗೊಳ್ತಾ ಇತ್ತು, ಆರಂಭವಾಯಿತು ಮುದ್ರಣಗೊಂಡು. ಆಗ ಅಗ್ಗದ ಬೆಲೆಯಲ್ಲಿ ಎಲ್ಲ ಸಿಗ್ತಾ ಇತ್ತು. ಇದರಿಂದಾಗಿ ಎಂತಾಯಿತು, ಎಲ್ಲ ವಿಚಾರ ಎಲ್ಲರಿಗೂ ಕೂಡ ಹೋಗ್ತಾ ಇತ್ತು. ವಿಚಾರ ವಿನಿಮಯ ಸುಲಭವಾಗಿ ಹೋಯಿತು. ಜ್ಞಾನ ದಿಗಂತ ಹೆಚ್ಚಾಯಿತು. ಶ್ರೀಮಂತರಿಗೆ ಸೀಮಿತವಾಗಿದ್ದಂತಹ ಜ್ಞಾನ ಈಗ ಸಾಮಾನ್ಯರಿಗೆಲ್ಲರಿಗೂ ಕೂಡ ಸಿಕ್ಕುವ ಹಾಗೆ ಆಯಿತು. ಮುದ್ರಣ ಯಂತ್ರದ ವಿಚಾರ ಕ್ರಾಂತಿ ಮತ್ತು ಶಿಕ್ಷಣ ಕ್ರಾಂತಿಗೆ ಕಾರಣ ಆಯಿತು. ಮುದ್ರಣದಿಂದಾಗಿ Latin, Spanish, German, ಇಟಲಿಯ, ಫ್ರೆಂಚ್, ಇಂಗ್ಲಿಷ್ ಭಾಷೆಗಳಲ್ಲಿ ಕೂಡ ಹೊಸ ವಿಚಾರಗಳು ಉದಯ ಆಯಿತು. ಈ ಇದು ಮುದ್ರಣ ಯಂತ್ರದ ಸಂಶೋಧನೆಯಿಂದ ಕೂಡ ನಮ್ಮ ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಆಯಿತು. ಒಂದು ಕಾನ್ಸ್ಟೆಂಟಿನೋಪಲ್ ನಗರದ ಪತನದಿಂದಾಗಿ, ಎರಡು ಧರ್ಮಯುದ್ಧಗಳು, ಮೂರು ಭೌಗೋಳಿಕ ಸಂಶೋಧನೆಗಳು, ನಾಲ್ಕು ಚರ್ಚಿನ ಪತನ, ಐದು ರಾಷ್ಟ್ರ ರಾಜ್ಯಗಳ ಏಳಿಗೆ, ಆರು ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ, ಏಳು ಮುದ್ರಣ ಯಂತ್ರದ ಸಂಶೋಧನೆ, ಎಂಟು ವಿಶ್ವವಿದ್ಯಾನಿಲಯಗಳ ಉಗಮ. ವಿಶ್ವವಿದ್ಯಾನಿಲಯಗಳ ಉಗಮ ಕೂಡ ನಮ್ಮ ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಆಗ್ತದೆ. ಈಗ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯ ಇರ್ಬೋದು, ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯ, ಪ್ಯಾರಿಸ್ ವಿಶ್ವವಿದ್ಯಾನಿಲಯ, ನೇಪಲ್ಸ್, ಬೋಗೋ ಬೊಲೋಗ್ನಾ, ಬಲೋನಾ, ರೋಮ್, ಪಾಡ್ನಾ, ಸಾಲಮಾಂಕ, ವಿಟ್ ವಿಟ್ಟನ್ಬರ್ಗ್, ಬಾನ್ ವಿಶ್ವವಿದ್ಯಾನಿಲಯಗಳು ಸ್ಥಾಪನೆ ಆಯಿತು. ಈ ರೀತಿಯಾಗಿ ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳು ಆರಂಭ ಆದ್ದರಿಂದ ಜ್ಞಾನ ಕೂಡ ಹೆಚ್ಚಾಗಲಿಕ್ಕೆ ಆರಂಭವಾಯಿತು. ವಿಚಾರ ವಿನಿಮಯಗಳು, ವಿಚಾರ ಕ್ರಾಂತಿಗೂ ಕೂಡ ಇದು ಕಾರಣ ಆಯಿತು. ಒಂಬತ್ತನೇದು, ರಾಜರ, ಪೋಪರ, ಸರದಾರರ ಪ್ರೋತ್ಸಾಹ ಕೂಡ ಸಿಕ್ಕಿತು.
ಪುನರ್ಜುನ್ ಪುನರುಜ್ಜೀವನ ಉಂಟಾಗಲಿಕ್ಕೆ ಆಗಿನ ಯುರೋಪಿಯನ್ನರು ಕೂಡ ತುಂಬಾ ಪ್ರೋತ್ಸಾಹವನ್ನು ಮಾಡ್ತಾರೆ. ಶೀಘ್ರವಾಗಿ ಹರಡಲು ಅನೇಕ ರಾಜರು, ಪೋಪರು, ಸರದಾರರು, ಬ್ಯಾಂಕರ್ಸ್ಗಳು ಕೂಡ ಸಹಾಯ ಹಸ್ತವನ್ನು ನೀಡ್ತಾರೆ. ಅವರು ಗ್ರೀಕ್ ಮತ್ತು ಲ್ಯಾಟಿನ್ಗೆ ಹೊಸ ಕಲಿಕೆಗೆ ಅನೇಕ ವಿಶ್ವವಿದ್ಯಾನಿಲಯಗಳನ್ನು ತೆರೀತಾರೆ. ಶಿಕ್ಷಣ ಸಂಸ್ಥೆಗಳಿಗೆ ಉದಾರ ದಾನವನ್ನು ಕೊಟ್ಟು ಪಂಡಿತರಿಗೆ, ಕವಿಗಳಿಗೆ ಆಶ್ರಯವನ್ನು ಕೂಡ ಕೊಡ್ತಾರೆ. ಈ ರೀತಿಯಾಗಿ ಪುನರುಜ್ಜೀವನ ಉಂಟಾಗಲಿಕ್ಕೆ ಮತ್ತೊಂದು ಕಾರಣ ರಾಜರ, ಪೋಪರ, ಸರದಾರರ ಪ್ರೋತ್ಸಾಹ ಸಿಕ್ಕಿದ್ರಿಂದ. ಮತ್ತೊಮ್ಮೆ ಪಾಯಿಂಟ್ಸ್: ಕಾನ್ಸ್ಟಂಟಿನೋಪಲ್ ನಗರದ ಪತನ, ಧರ್ಮಯುದ್ಧಗಳು, ಭೌಗೋಳಿಕ ಸಂಶೋಧನೆಗಳು, ಚರ್ಚಿನ ಪತನ, ರಾಷ್ಟ್ರ ರಾಜ್ಯಗಳ ಏಳಿಗೆ, ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ, ಮುದ್ರಣ ಯಂತ್ರದ ಸಂಶೋಧನೆ, ವಿಶ್ವವಿದ್ಯಾನಿಲಯಗಳ ಉಗಮ, ರಾಜರ, ಪೋಪರ, ಸರದಾರರ ಪ್ರೋತ್ಸಾಹ. ಹತ್ತು, ಉಳಿಗಮಾನ್ಯ ಪದ್ಧತಿ. ಉಳಿಗಮಾನ್ಯ ಪದ್ಧತಿ. ಮಧ್ಯಯುಗದಲ್ಲಿ ಚರ್ಚ್ ಉಳಿಗಮಾನ್ಯ ಪದ್ಧತಿಯ ಕೇಂದ್ರ ಬಿಂದುವಾಗಿತ್ತು. ಯಾವಾಗ ಚರ್ಚ್ ಪತನ ಆಯಿತು, ಉಳಿಗಮಾನ್ಯ ಪದ್ಧತಿ ಕೂಡ ಎಲ್ಲ ಪತನ ಆಗ್ತದೆ. ಭೌತಿಕ ಕ್ಷೇತ್ರವನ್ನು ನಿಯಂತ್ರಿಸ್ತಾ ಇತ್ತದು, ಮಾನವನನ್ನು ಕತ್ತಲೆಯಲ್ಲಿ ಮುಳುಗಿಸಿ ಬಿಡ್ತಿತ್ತು. ಈ ಧರ್ಮಯುದ್ಧಗಳಲ್ಲಿ ಕುಲೀನ ಮನೆಯವರು, ಜಾಗೀರುದಾರರು ಹತರ ಆಗ್ತಾರೆ. ನಂತರ ಆಸ್ತಿ ಶ್ರೀ ಸಾಮಾನ್ಯರ ವಶ ಆಗ್ತದೆ. ಮಧ್ಯಮ ವರ್ಗ ಉದಯಿಸ್ತದೆ. ಅವರ ಮುಕ್ತ ಕಲಿಕೆ ಹಾಗೂ ಚಿಂತನೆಯಲ್ಲಿ ತೊಡಗ್ತಾರೆ. ಚರ್ಚಿನ ದುರಾಚಾರ ನಿರ್ಭಯವಾಗಿ ಟೀಕಿಸಲಾರಂಭಿಸಿದರು. ಇನ್ನು ಹನ್ನೊಂದು, ಇಟಲಿಯ ಪರಿಸರ. ಇಟಲಿಯ ವಾತಾವರಣ ಕೂಡ ಪುನರುಜ್ಜೀವನದ ಚಳುವಳಿಗೆ ಹುಟ್ಟಿಗೆ ಒಂದು ನೇರವಾಗಿ ಕಾರಣ ಆಯಿತು. ಪಾಪ್ನ ರಾಜಧಾನಿ ರೋಮ್ ಲ್ಯಾಟಿನ್ ಸಾಹಿತ್ಯದ ಕೇಂದ್ರವಾಯಿತು. ಅಲ್ಲಿ ಶಾಂತಿ ಸುಭಿಕ್ಷತೆ ನೆಲೆಸಿತ್ತು. ಅಲ್ಲಿ ಅನೇಕ ಕವಿಗಳು, ವಿಜ್ಞಾನಿಗಳು, ವಿಚಾರವಾದಿಗಳು ಕೂಡ ಹುಟ್ಟುತ್ತಾರೆ. ಭೌಗೋಳಿಕ ಅನ್ವೇಷಣೆಗಳಲ್ಲಿ ಅದು ಮುಂದೆ ಇದ್ದಿತು. ಪ್ರಗತಿಪರ ಚಿಂತನೆಗಳು ಅಲ್ಲಿ ಜನ್ಮ ಕೂಡ ತಾಳ್ತಾರೆ. ಕ್ಲಾಸಿಕಲ್ ಅಧ್ಯಯನ ನಡೆದಿದ್ದು ಇಲ್ಲೇ. ಹೀಗೆ ಇಟಲಿ ವಾತಾವರಣ ಪುನರುಜ್ಜೀವನ ಚಳುವಳಿ ಹುಟ್ಟಿಗೆ ನೆರವಾಗ್ತದೆ. ಇಟಲಿಯ ಶ್ರೀಮಂತಿಕೆ ಅಂತೆ. ಮಧ್ಯಯುಗದಲ್ಲಿ ಇಟಲಿಯ ಶ್ರೀಮಂತಿಕೆ ಕೂಡ ಪುನರುಜ್ಜೀವನ ಆಗಲಿಕ್ಕೆ ಒಂದು ಕಾರಣ ಆಯ್ತಂತೆ. ಯಾಕಂದರೆ ಅಲ್ಲಿ ಒಂದು ವ್ಯಾಪಾರ ಒಡೆತನ, ವಿಶ್ವ ವ್ಯಾಪಾರ ಒಡೆತನ ಹೊಂದಿದ್ದಂಥ ವೆನಿಸ್, ರೋಮ್, ಫ್ಲಾರೆನ್ಸ್, ಜಿನೋವಾ ನಗರಗಳು ಶ್ರೀಮಂತವಾಗಿ ಬೆಳೀತವೆ. ಅವುಗಳ ಸಂಪತ್ತು ಕ ಕಲೆ, ಸಾಹಿತ್ಯ, ವಿಜ್ಞಾನಗಳ ಪೋಷಣೆಗೆ ನೆರವಾಗ್ತದೆ. ಅವರ ಆರ್ಥಿಕ ಸಮೃದ್ಧಿ ಅವರಿಗೆ ಬಿಡುವು ಕೊಟ್ಟು ಕಲೆ ಸಾಹಿತ್ಯದಲ್ಲಿ ತೊಡಗುವಂತೆ ಮಾಡ್ತದೆ. ಇದು ಇಟಲಿಯ ಶ್ರೀಮಂತಿಕೆ ಕೂಡ ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಆಗ್ತದೆ. ಇನ್ನು ರಾಷ್ಟ್ರೀಯತೆಯ ಸ್ಫೂರ್ತಿ. ಯುರೋಪಿನಲ್ಲಿ ರಾಷ್ಟ್ರೀಯವಾದ ಕ್ರಮೇಣ ಹೆಚ್ಚಾಗ್ತಾ ಬಲಗೊಳ್ತಾ ಬರ್ತದೆ. ಉಳಿಗಮಾನ್ಯ ಪದ್ಧತಿಯ ಅಂತ್ಯ, ಮಧ್ಯಮ ಯುಗ ವರ್ಗದ ಉದಯ, ಭೌಗೋಳಿಕ ಸಂಶೋಧನೆಗಳು, ಚರ್ಚಿನ ಪತನ.
ಇವು ರಾಷ್ಟ್ರೀಯತೆಯ ಹುಟ್ಟಿಗೆ ಕಾರಣವಾಗಿ ಅಂತಿಮವಾಗಿ ಪುನರುಜ್ಜೀವನಕ್ಕೆ ಕೂಡ ಕಾರಣವಾಯಿತು. ಹದಿನಾಲ್ಕನೇದು ಮಧ್ಯಮ ವರ್ಗದ ಉದಯ. ಮಧ್ಯಮ ವರ್ಗದ ಉದಯ ಕೂಡ ಆಗ್ತದೆ. ಮಧ್ಯಯುಗದಲ್ಲಿ ಶ್ರೀಮಂತರು ಮತ್ತು ಬಡವರ ನಡುವೆ ಅಗಾಧವಾಗಿ ಕಂದಕ ಏರ್ಪಡ್ತದೆ. ಆದರೆ ಗುಲಾಮಗಿರಿ ಪದ್ಧತಿ ಹಾಗೂ ಉಳಿಗಮಾನ್ಯ ಪದ್ಧತಿಗಳು ಅಂತ್ಯಗೊಂಡಂತೆ ಮಧ್ಯಮ ವರ್ಗ ಉದಯಿಸ್ತದೆ. ಈ ವರ್ಗ ಕಲೆ ಸಾಹಿತ್ಯಗಳಲ್ಲಿ ವಿಶೇಷ ಆಸಕ್ತಿಯನ್ನು ಕೂಡ ವಹಿಸ್ತದೆ. ಇದು ಮಧ್ಯಮ ವರ್ಗದ ಉದಯದಿಂದಾಗಿ. ಕೊನೆಯದಾದ ಹದಿನೈದನೇ ಪಾಯಿಂಟ್, ಮಾನವತಾವಾದಿಗಳ ತವರು ಮನೆ ಇಟಲಿ. ಖಗೋಳ ಅನ್ವೇಷಣೆಗಳು, ಭೌಗೋಳಿಕ ಸಾಹಿತ್ಯ ರಚನೆ ಇವು ಚರ್ಚ್ನ ನಂಬಿಕೆಗಳನ್ನು ಪ್ರದರ್ಶಿಸಿದ್ದಲ್ಲದೆ ಚರ್ಚಿನ ಮೇಲಿನ ಅವಲಂಬನೆಯನ್ನು ಕೂಡ ತಗ್ಗಿಸ್ತದೆ. ಈ ಕಾರಣವೇ ಪುನರುಜ್ಜೀವನ ಆಗಲಿಕ್ಕೆ ಕಾರಣ ಆಗ್ತದೆ. ಮತ್ತೊಮ್ಮೆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗುವ ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ. ಈಗ ನಾನು ಪಾಯಿಂಟ್ಸ್ನ ಒಳಗಿರುವಂಥ ವಿಚಾರಗಳನ್ನು ತಿಳಿಸಿದ್ದೇನೆ. ಪುಸ್ತಕಗಳು ಇಲ್ಲದವರಿಗೆ ಅದರೊಳಗೆ ಏನು ವಿಚಾರ ಇದೆ ಅಂತ ಎನ್ನುವಂಥ ಸ್ವಲ್ಪ ಆದರೂ ಅರ್ಥ ಆಗಬೇಕಲ್ವ, ಆ ಕಾರಣದಿಂದಾಗಿ ನಾನು ಎಲ್ಲವನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಅದು ಇವಾಗ ನಿಮ್ಮಲ್ಲಿ ಪುಸ್ತಕಗಳಿದೆ ಅಂತಾದರೆ ಒಮ್ಮೆ ನೋಡ್ಕೊಳ್ಳಿ ಅದರ ಒಳಗೆ ವಿಚಾರ ಏನಿದೆ ಅಂತ ಹೇಳಿ. ಆದರೆ ಅದರ ಪಾಯಿಂಟ್ಸನ್ನು ಮಾತ್ರ ಸರಿಯಾಗಿ ಕಲ್ತುಕೊಳ್ಬೇಕು. ಬಾಯ್ಪಾಠ ಮಾಡಿ ಆದರೂ ಕಲಿಬೋದು, ಇಲ್ಲ ಅರ್ಥ ಮಾಡ್ಕೊಂಡಾದರೂ ಪಾಯಿಂಟ್ಸನ್ನು ಕಲೀರಿ. ಪಾಯಿಂಟ್ಸ್ಗಳು ನಿಮಗೆ ಬರಲೇಬೇಕು. ಮತ್ತೊಮ್ಮೆ ಪಾಯಿಂಟ್ಸ್ ಎರಡು ಬಾರಿ ಹೇಳ್ತಾ ಹೋಗ್ತೇನೆ, ನನ್ನ ಜೊತೆಗೆ ಪಾಯಿಂಟ್ಸನ್ನು ಕೂಡ ನೀವು ಹೇಳಬೇಕು. ಪುನರುಜ್ಜೀವನ ಉಂಟಾಗಲು ಕಾರಣಗಳು: ಕಾನ್ಸ್ಟೆಂಟಿನೋಪಲ್ ನಗರದ ಪತನ. ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಹೇಳಿ, ಜೊತೆಯಾಗಿ ಹೇಳಿ. ಪುನರುಜ್ಜೀವನ ಉಂಟಾಗಲು ಕಾರಣ ಕಾನ್ಸ್ಟೆಂಟಿನೋಪಲ್ ನಗರದ ಪತನ. ಎರಡು, ಧರ್ಮಯುದ್ಧಗಳು. ಯಾವುದು? ಎರಡು, ಧರ್ಮ ಯುದ್ಧಗಳು. ಮೂರು, ಭೌಗೋಳಿಕ ಸಂಶೋಧನೆಗಳು. ಭೌಗೋಳಿಕ ಸಂಶೋಧನೆಗಳು. ನಾಲ್ಕು, ಚರ್ಚಿನ ಪತನ. ನಾಲ್ಕು, ಚರ್ಚಿನ ಪತನ. ಐದು, ರಾಷ್ಟ್ರ ರಾಜ್ಯಗಳ ಏಳಿಗೆ. ರಾಷ್ಟ್ರ ರಾಜ್ಯಗಳ ಏಳಿಗೆ. ರಾಷ್ಟ್ರ ರಾಜ್ಯಗಳ ಏಳಿಗೆ. ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ. ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ. ಏಳು, ಮುದ್ರಣ ಯಂತ್ರದ ಸಂಶೋಧನೆ. ಮುದ್ರಣ ಯಂತ್ರದ ಸಂಶೋಧನೆ. ವಿಶ್ವವಿದ್ಯಾಲಯಗಳ ಉಗಮ. ವಿಶ್ವವಿದ್ಯಾಲಯಗಳ ಉಗಮ. ಒಂಬತ್ತು, ರಾಜರ ಪೋಪರ ಸರದಾರರ ಪ್ರೋತ್ಸಾಹ. ರಾಜರ ಪೋಪರ ಸರದಾರರ ಪ್ರೋತ್ಸಾಹ. ಹತ್ತು, ಉಳಿಗಮಾನ್ಯ ಪದ್ಧತಿ. ಉಳಿಗ ಊಳಿಗಮಾನ್ಯ ಪದ್ಧತಿ. ಹನ್ನೊಂದು, ಇಟಲಿಯ ಪರಿಸರ. ಹನ್ನೆರಡು, ಇಟಲಿಯ ಶ್ರೀಮಂತಿಕೆ. ಇಟಲಿಯ ಶ್ರೀಮಂತಿಕೆ.
ಹದಿಮೂರು ರಾಷ್ಟ್ರೀಯತೆಯ ಸ್ಫೂರ್ತಿ, ರಾಷ್ಟ್ರೀಯತೆಯ ಸ್ಫೂರ್ತಿ. ಹದಿನಾಲ್ಕು ಮಧ್ಯಮ ವರ್ಗದ ಉದಯ, ಮಧ್ಯಮ ವರ್ಗದ ಉದಯ. ಹದಿನೈದು ಮಾನವತಾವಾದಿಗಳ ತವರು ಮನೆ ಇಟಲಿ, ಮಾನವತಾವಾದಿಗಳ ತವರು ಮನೆ ಇಟಲಿ. ಇವಿಷ್ಟು ಪಾಯಿಂಟ್ ಪುನರುಜ್ಜೀವನ ಉಂಟಾಗಲು ಕಾರಣಗಳು. ಇದು ನಿಮಗೆ ಸರಿಯಾಗಿ ಬರಲಿ. ನೀವೀಗ ಆರಂಭದಿಂದ ಓದ್ತಾ ಇದ್ದೀರಿ. ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ನಾಲ್ಕರನ್ನು ನಾವು ಓದಲಿಕ್ಕೆ ಆರಂಭ ಮಾಡಿದ್ದೇವೆ ಅಂತ ಹೇಳಿದರೆ ಆರಂಭದಲ್ಲಿ ನಿಮಗೆ ಗೊತ್ತಿರಬೇಕಾಗಿರುವಂಥದ್ದೇ ಪುನರುಜ್ಜೀವನದ ಬಗ್ಗೆ. ಮೊದಲು ಪುನರುಜ್ಜೀವನದ ಅರ್ಥವನ್ನು ತಿಳ್ಕೊಳ್ಳಿ, ಪುನರುಜ್ಜೀವನದ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಳಿ, ಆಮೇಲೆ ಪುನರುಜ್ಜೀವನ ಉಂಟಾಗಲು ಕಾರಣವನ್ನು ತಿಳ್ಕೊಳ್ಳಿ. ಇದು ಸರಿಯಾಗಿ ಪಾಯಿಂಟ್ಸ್ಗಳು ನಿಮಗೆ ಒಮ್ಮೆ ಬರಲಿ. ಅದಾದ ನಂತರ ನಾವು ಮುಂದಿನ ಪ್ರಶ್ನೆಗೂ ಕೂಡ ಹೋಗುವ. ಈ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಮತ್ತೊಮ್ಮೆ ಎರಡು ಬಾರಿ ಆದರೂ ಕೂಡ ಹೇಳ್ಕೊಳ್ಳಿ. ಈ ರೀತಿಯಾಗಿ ಎರಡು ಮೂರು ಬಾರಿ ಹೇಳ್ಕೊಂಡ್ರೆ ನಿಮಗೆ ಪರೀಕ್ಷೆ ಸಮಯದಲ್ಲಿ ಏನೂ ಕೂಡ ಕಷ್ಟ ಆಗುವುದಿಲ್ಲ, ಎಲ್ಲ ಕೂಡ ನೆನಪಿಗೆ ಬರ್ತದೆ. ಆರಂಭದಿಂದ ನೀವು ತಯಾರಿಯನ್ನು ಮಾಡ್ತಾ ಇದ್ದೀರಿ ಅಂತಾದರೆ ನೀವು ಕಲಿಬೇಕಾಗಿರುವಂಥ ಮೊದಲ ಪ್ರಶ್ನೆ ಇದು, ಪುನರುಜ್ಜೀವನ ಉಂಟಾಗಲು ಕಾರಣಗಳು, ಪುನರುಜ್ಜೀವನದ ಲಕ್ಷಣಗಳು, ಪುನರುಜ್ಜೀವನದ ಅರ್ಥ, ಇವಿಷ್ಟನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಹದಿನೈದು ಪಾಯಿಂಟ್ಸ್ ಇದೆ. ಹದಿನೈದು ಪಾಯಿಂಟ್ಸನ್ನು ಕೂಡ ನೀವು ಬಾಯ್ಪಾಠ ಮಾಡಿ ಆದರೂ ಕಲಿಬೇಕಾಗ್ತದೆ. ಇನ್ನು ನಾವು ಓದಬೇಕಾಗಿರುವಂತಹ ಮುಂದಿನ ಒಂದು ಪ್ರಶ್ನೆ ಅಂತ ಹೇಳಿದರೆ ಪುನರುಜ್ಜೀವನದ ಕೊಡುಗೆಗಳು ಏನು, ಪುನರುಜ್ಜೀವನದ ಕೊಡುಗೆಗಳಿಗೆ ಏನೆಲ್ಲ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದು ಪುಟ ಸಂಖ್ಯೆ ಹನ್ನೊಂದರಲ್ಲಿದೆ ನೋಡಿ. ಪುಟ ಸಂಖ್ಯೆ ಹನ್ನೊಂದರಲ್ಲಿ ಪುನರುಜ್ಜೀವನದ ಕೊಡುಗೆಗಳ ಬಗ್ಗೆ ಇದೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಪುನರುಜ್ಜೀವನದ ಕೊಡುಗೆಗಳ ಬಗ್ಗೆ ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.